ಓಕೆ ಅಣ್ಣಾರ, ಇವಾಗ ನಿಮ್ದು ಅಲ್ಲಿ ದುಡ್ಡು ಕ್ಯಾಶ್ ಅಥವಾ ಒಂದೇ ಅಂಗಡಿ ವಾರಕ್ಕೊಂದ್ಸರಿ ಇಸ್ಕೊಂತೀರಾ, ಯಾವ ಥರ?
ವಾರಕ್ಕೊಂತಡ ಸರ್.
ವಾರಕ್ಕೊಂದ್ಸರಿ ಇಸ್ಕೊಂತೀರಾ? ಇವತ್ತು ಎಷ್ಟು ಹಾಂ ಡೈಲಿ ಕೊಡಂದ್ರೆ ಕೊಡ್ತಾರೆ.
ಯಾವಾಗ ಬೇಕಾದ್ರೂ ಕೊಡ್ತಾರೆ. ನಾವು ಇವಾಗಲೆಲ್ಲ ಹೋಗೋದೇನು ಅಂತೇಳಿ ವಾರಕ್ಕೊಂತಡ ಅವರು ಬರ್ಕೊಂಡಿರ್ತಾರೆ.
ಹಾಂ, ಒಂದು ಬುಕ್ಕಿಗೆ ಬರ್ಕೊಂಡಿರ್ತಾರೆ ಡೈಲಿ ಎಷ್ಟು ಚೀಲ ಎಷ್ಟು ಕೆಜಿ ಅಂತ ಹೇಳ್ಬಿಟ್ಟು ಅದನ್ನ ಕೌಂಟ್ ಮಾಡಿ ನೀವು ವಾರಕ್ಕೊಂದ್ಸರಿ.
ಹಾಂ ಹ್ಞೂ. ಈಗ ಹರಾಜು ಆಗ್ಬೇಕಾದ್ರೆ ಇಂಥವ್ರ ಹೆಸರು ಇಂಥ ಊರು ಇಷ್ಟು ಅಂತ ಬರ್ಕೊಂಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ನಮಗೂ ಒಂದು ಚೀಟಿ ಕೊಡ್ತಾರೆ. ಇವತ್ತು ಅರ್ಧಕ್ಕೆ 11 ಆಗಿದ್ದಾವೆ, ಇನ್ನೊಂದು ಅರ್ಧಕ್ಕಿನ್ನೂ ಒಂದು 3 ಸಾಲ ಜಾಸ್ತಿ ಇದ್ದಾವೆ.
ಹ್ಞೂ
ನಾಳೆ ಒಂದು ಜಾಸ್ತಿ ಆಗ್ಬೋದು ಅಂತ
ಹಾಂ ಓಕೆ, ಹೆಚ್ಚು ಕಮ್ಮಿ ಒಂದು 45% ಅಥವಾ 50% ಕಿತ್ತಿದ್ರೆ ಇವತ್ತು ಒಂದು 2-3 ಸಲ ಜಾಸ್ತಿ ಇದಾವೆ, ನಾಳೆಗೆ ಇನ್ನೊಂದು ಚೀಲ 2 ಚೀಲ ಜಾಸ್ತಿ ಆಗ್ಬೋದು.
12ರಿಂದ 11 ಹಾಂ ಜಾಸ್ತಿ ಆಗ್ಬೋದು,
ಕಾಯಿ ಚೆನ್ನಾಗಿರೋದ್ರಿಂದ ಇಳುವರಿ ಬರುತ್ತೆ.
ಕಮ್ಮಿನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು.
ಹಾಂ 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 ಓಕೆ.
ಒಟ್ಟು ಒಂದು 20 ಚೀಲ ಈ ಬೀಡು.
ಈ ಬೀಡು
ಇಳುವರಿನೂ ಆ ಗಿಡಕ್ಕೆ ತಕ್ಕಂತೆ ಇಳುವರಿನೂ ಚೆನ್ನಾಗಿದೆ.
ಇಳುವರಿನೇ ಚೆನ್ನಾಗೈತೆ.
ಹಾಂ
ನೆಕ್ಸ್ಟು ಹೂವು ಸೊಟ್ಟು ಆ ಥರ ಎಲ್ಲ ಚೆನ್ನಾಗೈತಾ?
ಚೆನ್ನಾಗೈತೆ ನೋಡ್ರಿ, ಇದು ಎಲ್ಲ ಕಾಣುತ್ತೆ ನೋಡ್ರಿ.
ಹಾಂ ಹೌದು ಹೌದು.
ಇನ್ನೂ ಒಂದು 2-3 ಬೀಳು ಇದೇ ಥರ ಸಿಗುತ್ತೆ.
ಹಾಂ ಓಕೆ ಓಕೆ.
ಸ್ವಲ್ಪ ಆಮೇಲೆ ಡೌನ್ ಆಗ್ಬೋದು.
ಹಾಂ
ಮುಂದಿನ ಬೀಳಿಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ.
ಹ್ಞೂ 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 ಹ್ಞೂ
ಇನ್ನೊಂದು 3-4 ಬೀಳು ಜಾಸ್ತಿ ಆಗುತ್ತೆ, ಆಮೇಲೆ ಸ್ವಲ್ಪ ಹಿಮ್ಮಕ್ಕಾಗ್ತದೆ. ಒಟ್ಟು 11:30ಗೆ ಅಲ್ಲಿಂದ ಹರ್ಕೊಂಬಂದು ಇವನ್ನೆಲ್ಲ ಚೀಲಕ್ಕೆ ತುಂಬಿ ರೆಡಿ ಮಾಡಿದೆ.
ಹಾಂ ರೆಡಿ ಮಾಡ್ತೀರಾ?
ಹಾಂ, 12 ಗಂಟೆಗಾಗಲೇ ಊರಾಗ ಬಿಟ್ಬಿಟ್ರು ಅವ್ರನ್ನ.
ಹಾಂ ಹೌದಾ? ಹಾಂ ಹಾಂ ಓಕೆ.
ಹೌದು.
ಈಗ ನೀವು ಇವತ್ತು ಸಾಯಂಕಾಲ ನೈಟ್ ತಗೊಂಡೋಗಿ ಮಾರ್ಕೆಟ್ಗೆ ಹಾಕ್ತೀರಾ?
ಹಾಂ, ಈಗ ಸಾಯಂಕಾಲ ಒಂದು 6 ಗಂಟೆ ಮೇಲೆ ತಗೊಂಡೋದ್ರೆ 7:30ಗೆ ಅಲ್ಲಿ ಆಕ್ಷನ್ ಆಗುತ್ತೆ.
ಹಾಂ ಓಕೆ.
8 ಗಂಟೆಗೆ ಏನು ರೇಟ್ ಅನ್ನೋದು ಗೊತ್ತಾಗುತ್ತೆ, ಬರೋದು ಮನೆಗೆ ಆಗುತ್ತೆ.
ಹ್ಞೂ ಹ್ಞೂ ಓಕೆ. ಒಂದು ಪ್ಯಾಕೆಟ್ಗೆ.
ಈಗಿರೋ ರೇಟಿಗೆ ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಕೂಲಿಯವ್ರಿಗೆ.
ಓಕೆ ಯಜಮಾನ್ರೆ, ಇದು ಅಂದಾಜು ಹೆಚ್ಚು ಕಮ್ಮಿ ಒಂದು ಪ್ಯಾಕೆಟಲ್ಲಿ ಎಷ್ಟು ಕೆಜಿ ಹಿಡಿಯುತ್ತೆ?
ಒಂದು 30 kg ಬರುತ್ತೆ ಸರ್ ಇದು.
ಒಂದು 30 kg ಬರುತ್ತೆ.
30 kg ಭಾಳ ಚೆನ್ನಾಗಿ ತುಂಬಿದರೆ ಒಂದು 30 kg.
ಹಾಂ ಓಕೆ. ಹಾಂ ಹಾಂ.
ಹಾಂ
ಬದನೆಕಾಯಲ್ಲಿ ಜಾಸ್ತಿ ಉಳುಕಿರುತ್ತೆ.
ಹಾಂ.
ಈಗ ಈ ಬದನೆಕಾಯಿ ಎಷ್ಟು ಚೆನ್ನಾಗಿ ಬಂದೈತೆ ಅನ್ಸುತ್ತೆ ಬೆಳೆ ನಿಮಗೆ?
ನನಗೆ ತಿಳಿದ ಮಟ್ಟಿಗೆ ಈ ಭಾರಿ ಇಳುವರಿ ಚೆನ್ನಾಗಿ ಬಂದೈತೆ. ಕಲರು ಒಂದು ಬೆಳೆದಿರೋದು ಗುಣಮಟ್ಟ ಚೆನ್ನಾಗೈತೆ.
ಹಾಂ ಓಕೆ, ಎಲ್ಲ ಟಾಪ್ ಆ್ಯಂಡ್ ಟಾಪ್ ಐತಲ್ಲ, ಕ್ವಾಲಿಟಿ ಆಗಲಿ ಕಲರ್ ಆಗಲಿ ಶೈನಿಂಗ್ ಆಗಲಿ ಸೈಜು ಎಲ್ಲ ಚೆನ್ನಾಗೈತೆ.
ಟಾಪ್ ಆ್ಯಂಡ್ ಟಾಪ್ ಐತೆ. ಕ್ವಾಲಿಟಿ ಯಾವ ಎಲ್ಲ ಚೆನ್ನಾಗೈತೆ. ಇದು ನಾವು ಇವಾಗ ಈ ತಗೊಂಡೋಗಿ ರಾತ್ರೆಲ್ಲ ಇಟ್ಟು ನಾಳೆ ಬೆಳಗ್ಗೆ ಸುರಿವಿದ್ರು ಇದೇ ಶೈನಿಂಗ್ ಇರುತ್ತೆ.
ಹ್ಞೂ ಇದೇ ಕ್ವಾಲಿಟಿ ಇರುತ್ತೆ ರಾಂಪುರದ ಬದನೆಕಾಯಿ ಮಾತ್ರ.
ಈ ರಾಂಪುರ ಬದನೆಕಾಯಿ ಮಾತ್ರ. ಹಾಂ, ಇನ್ನು ಬೇರೆ ಬೇರೆವೆಲ್ಲ ಬಾಡ್ಲಾಗ್ತವೆ, ಇದು ಬಾಡ್ಲಾಗಲ್ಲ ನೋಡಿ.
ಹಾಂ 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 ಓಕೆ.
ಬೆಳಗ್ಗೆ 8-9 ಗಂಟೆ ಒಳಗೇ ಕಿತ್ತಿದ್ದೀವಿ, ಆದರೆ ಎಷ್ಟು ಶೈನಿಂಗ್ ಐತಿ, ಚೆನ್ನಾಗೈತೆ.
ಹೌದು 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 ಓಕೆ.
ಅದಕ್ಕೆ ಈ ಏರಿಯಾದಾಗೆ ಸ್ವಲ್ಪ ಚಿತ್ರದುರ್ಗ ಏರಿಯಾ ರಾಂಪುರದ ಬದನೆಕಾಯಿನೇ ಚೆನ್ನಾಗಿ ಓಡೋದು, ಚೆನ್ನಾಗಿ ಓಡೋದು.
ಹಾಂ ಹ್ಞೂ ಹಾಂ ಚೆನ್ನಾಗಿ ಕೊಡೋದು. ಹಾಂ ಓಕೆ ಅಷ್ಟೇ.
ಯಾಕಂದರೆ 3 ಅಡಿ ದಾಯ ಹಾಕಿದ್ವಿ ನಾವು.
ಹಾಂ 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 ಹಾಂ
ಈಗ ನಮ್ಮ ಅನುಭವ ಏನಂದರೆ 4 ಅಡಿ ಇರಲೇಬೇಕು ಅಂತ ನಮ್ಮದು ಚಿತ್ರದುರ್ಗ ಓಡೋದು ಆಲ್ರೆಡಿ ರಾಂಪುರದ ಬದನೆಕಾಯಿ, ಬದನೆಕಾಯಿನೇ ಇಷ್ಟಪಡೋದು.
ಹಾಕ್ಬೇಕಿತ್ತು. ಹಾಂ ಇಡಲೇಬೇಕು. ಎಷ್ಟು? ಹಾಂ ರಾಂಪುರದ ಬದನೆಕಾಯಿ. ಹೌದೌದೌದೌದು. ಸ್ನೇಹಿತರೆ, ಸಾಲಿಂದ ಸಾಲಿಗೆ 3 ಅಡಿ ಇದೆ ನೋಡ್ರಿ. 3 ಅಡಿಲಿ ಎಲ್ಲೂ ಗ್ಯಾಪ್ ಕಾಣಲ್ಲ.
ಗ್ಯಾಪ್ ಕಾಣೋದೇ ಇಲ್ಲ.
ಈಗ ನೋಡ್ರಿ, ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ, ಎಷ್ಟು ಅಂತಂದರೆ ಪೂರ್ತಿ ಕೂಡಿದೆ ನೋಡ್ರಿ. ನಿಮ್ಗೆ ಅಷ್ಟು ಆರೋಗ್ಯವಾಗಿ ಅಷ್ಟು ಚೆನ್ನಾಗಿ ಬಂದಿದೆ ಬೆಳೆ. ನಿಮ್ಗೆ ಎಲ್ಲೂ ಗ್ಯಾಪೇ ಕಾಣಲ್ಲ, 3 ಅಡಿ ಎಲ್ಲೈತಪ್ಪ ಸೆಂಟರ್ನಾಗ ಅಂತ ಹೇಳ್ಬಿಟ್ಟು.
ಹ್ಞೂ.
ಅದಕ್ಕೆ ಆಗಲೇ ಯಜಮಾನ್ರು ಹೇಳಿದ್ದು 4 ಅಡಿ ತಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿ.
ಸ್ನೇಹಿತರೆ ನಮಸ್ಕಾರ. ಈಗ ಅಲ್ಲಿ ನನ್ನ ಕೈಯಲ್ಲಿ ಏನು ಕಾಣಿಸ್ತಾ ಇದೆ, ಇದು ರಾಂಪುರದ ಬದನೆಕಾಯಿ ಗಿಡ ಬೆಳೆದಿದ್ದಾರೆ, ಆಲ್ರೆಡಿ ಕಟಾವು ಮಾಡ್ತಿದ್ದಾರೆ. ಇದು ಬದನೆಕಾಯಿ ಯಾವ ರೀತಿ ಬೆಳೀತಾರೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಈಗ ನೆಕ್ಸ್ಟ್ ಹೊಲದಲ್ಲಿ ಹೋಗ್ತೀನಿ. ಈಗ ಇಲ್ಲಿ ಅಣ್ಣವರು ಇಲ್ಲಿ ಆಲ್ರೆಡಿ ಬದನೆಕಾಯಿ ಕಿತ್ತುಬಿಟ್ಟು ಇದನ್ನು ಮಾರ್ಕೆಟಿಗೆ ಕಳ್ಸೋಕ್ಕೆ ರೆಡಿ ಮಾಡ್ತಿದ್ದಾರೆ. ಶ್ರೀನಿವಾಸ ರೆಡ್ಡಿ ಅಂತ ಅಣ್ಣವ್ರ ಹೆಸರು. ಇವತ್ತು 11 ಚೀಲ ಕಿತ್ತಿದ್ದಾರೆ ಸ್ನೇಹಿತರೆ. ಚೀಲ ಹೊಲಿತಿದ್ದಾರೆ, ಅವ್ರದ್ದು ಕೆಲಸ ಆಗ್ಬೇಕಲ್ವಾ, ಈಗ ಹೊಲ್ದಾಗ ಕರ್ಕೊಂಡು ಹೋಗ್ಲಿಕ್ಕೆ ಅವ್ರದ್ದು ಕೆಲಸ ಹಿಂದ್ಕೋಗುತ್ತೆ. ಸೊ ಇಲ್ಲೇ ಅಣ್ಣವರಿಂದ ಮಾಹಿತಿ ತಗೊಂತೀನಿ. ಆಮೇಲೆ ನಿಮಗೆ ಬ್ಯಾಕ್ಗ್ರೌಂಡ್ ವಿಡಿಯೋದಲ್ಲಿ ನನಗೆ ಯಾವ ಥರ ಬೆಳೆದಿದ್ದಾರೆ ಸಾಲಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ, ಇಲ್ಲೇ ಅಣ್ಣವರಿಂದನೇ ಹೆಚ್ಚಿನ ಮಾಹಿತಿ ತಗೊಂತೀನಿ ಸ್ನೇಹಿತರೆ. ಓಕೆ ಅಣ್ಣವ್ರೆ, ಇಲ್ಲಿ ಏನು ಬದನೆಕಾಯಿ ಬೆಳೆದಿದ್ದಾರೆ ನಿಮ್ಮ ಹೊಲದಲ್ಲಿ, ಇದು ಯಾವ ರೀತಿ ಬೆಳೆದಿರ ಅಂತ ಮಾಹಿತಿ ಕೊಟ್ರೆ.
ಹಾಂ,
ನಿಮ್ದು ಹೆಸರಣ್ಣ?
ನಮ್ಮ ಹೆಸರು ಶ್ರೀನಿವಾಸ ರೆಡ್ಡಿ ಅಂತ, GR ಹಳ್ಳಿ, ಗುಡ್ಡರಂಗನಹಳ್ಳಿ.
ಯಾವ ಊರು ಬರುತ್ತೆ? GRL ಅಂದರೆ ಗುಡ್ಡದರಂಗನಹಳ್ಳಿ. ಓಕೆ ಅಣ್ಣ, ಎಷ್ಟು ಎಕರೆಗೆ ಹಾಕಿದ್ರೆ ಬದನೆ ಗಿಡ?
ಅರ್ಧ ಎಕರೆ ಬದನೆ ಗಿಡ ಇದೆ ನೋಡ್ರಿ.
ಅರ್ಧ ಎಕರೆ.
ಹಾಂ, ಅರ್ಧ ಎಕರೆ.
ಓಕೆ ಅಣ್ಣಾರ, ಇವತ್ತು ನೀವು ಕಟಾವು ಮಾಡಿದ್ದೀರಾ, 11 ಪ್ಯಾಕೆಟ್ ಬಂದಿದ್ದಾವೆ.
ಹಾಂ ಹಾಂ, ಇದು 4ನೇ ಕಟ್ಟಿಂಗ್ ಬಂದ್ಬಿಟ್ಟು ಇದು ಇವತ್ತು 11 ಚೀಲ ಆಗಿದ್ದಾವೆ.
ಇದು ಎಷ್ಟನೇ ಕಟಿಂಗ್ ಅಣ್ಣ ಇದು? ಹಾಂ ಹಾಂ ಹಾಂ
ಮತ್ತು ನಾಳೆ ಒಂದು 10 ಚೀಲ ಆಗ್ತವೆ ಸ್ವಾಮಿ.
ನಾಳೆ 10 ಚೀಲ ಆಗ್ತವೆ.
ಹಾಂ,
ಓಕೆ ಅಣ್ಣಾರೇ, ಇದು ಬದನೆಕಾಯಿ ಇದೇ ಫಸ್ಟ್ ಟೈಮ್ ಬೆಳೆದ್ರೆ ಮೊದಲಿಂದಲೂ ಬೆಳೀತಿದ್ದೀರಾ?
ಮೊದಲು ಹಂಗೆ ಹಿಂಗೆ ಬೆಳೀತಿದ್ವಿ ಪೂರ. ಈಗ ನಾವು ನಮ್ಮ ಅನುಭವದಲ್ಲಿ ಈಗ ನಾವೇ ಬೆಳೀತಾ ಇರೋದು ಈ ಫಸ್ಟ್ನೇ ಸಲ.
ಹಾಂ ಓಕೆ ಅಣ್ಣಾರ, ಇದು ಬದನೆಕಾಯಿ ಎಷ್ಟು ತಿಂಗಳು ಬೆಳೆ?
3 ತಿಂಗಳು ಬೇಕು.
ಹಾಂ ಓಕೆ ಅಣ್ಣ, ಈಗ ಬದನೆಕಾಯಿ ಬೀಜ ನಾವು ಸಸಿ ನಾಟಿ ಮಾಡ್ತೀವಲ್ಲ, ನಾಟಿ ಮಾಡಿ ಆದಮೇಲೆ ಹೂವಾಗಿ ಕಾಯಿಯಾಗಿ ಫಸ್ಟ್ನೇ ಕಟಿಂಗ್ ಬರೋಕ್ಕೆ ಎಷ್ಟು ತಿಂಗಳು ಇರ್ತಾವೆ ಮತ್ತೆ?
ಹಾಂ ಹಾಂ, ಸುಮಾರು 75 ದಿವಸ ಬೇಕು. 2.5 ತಿಂಗಳು.
2.5 ತಿಂಗಳು.
2.5 ತಿಂಗಳಿಗೆ ನಾವು ಒಂದು ಸ್ವಲ್ಪ ಒಂದು 3-4 ಚೀಲ ಸಿಕ್ತು.
ಹ್ಞೂ ಹ್ಞೂ
3 ತಿಂಗಳೊಳಗೆ ಎರಡನೇ ಕಟಾವು ಒಂದು 15 ಚೀಲ ಸಿಕ್ತು.
ಹಾಂ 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 ಹಾಂ
ಈಗ ಇದು ಮೂರನೇ ಕಟಾವು. ಈಗ ಇವತ್ತು ಕಿತ್ತಿದ್ದೀವಿ, ನಾಳೆ ಕಿತ್ತರೆ ಒಂದು 22-23 ಚೀಲ ಆಗುತ್ತೆ
ಹಾಂ ಇಲ್ಲೇನು ಪ್ಯಾಕೆಟ್ ಕಾಣ್ತದವ ಇಷ್ಟು.
ಇಷ್ಟು.
ಹಾಂ ಓಕೆ,
ನಾಳೆ ಒಂದು 10 ಆಗ್ಬೋದು, ಇದೇ ಬೀಡು 10 ಆಗುತ್ತೆ.
ಇದೇ ಬಿಡು, ನಾಳೆಗೆ ಇನ್ನೊಂದು 10 ಆಗ್ತವೆ. ಹಾಂ ಓಕೆ, ಇವತ್ತು ನಾಳೆ ಕಿತ್ತರೆ ಒಂದು ರೌಂಡ್ ಆಗುತ್ತಲ್ಲ?
ಹಾಂ, ಒಂದು ರೌಂಡ್ ಆಗುತ್ತೆ.
ಓಕೆ ಓಕೆ ಅಣ್ಣ, ಇಡೀ ಹೊಲ ಒಂದು ಕಡೆಯಿಂದ ಕಿತ್ಕೊಂತ ಬಂದರೆ ಮತ್ತೆ ಬರೋಕೆ 2 ದಿವಸ ಬೇಕಾ?
2 ದಿವಸ. ಈಗ ನಾಳೆ ಕಿತ್ತರೆ ನಾಡ್ದು ಭಾನುವಾರ ಸೋಮವಾರ ಬಿಟ್ಟು ಮತ್ತೆ ಸೋಮವಾರ ಮಂಗಳವಾರ ಹಂಗೆ ಮೂರನೇ ಕಂಟಿನ್ಯೂ ಬರುತ್ತೆ.
ಹಾಂ ಹಾಂ ಬರ್ತಾ ಇರುತ್ತೆ, ಅದೇ ಥರ ಕಂಟಿನ್ಯೂ ಬರುತ್ತೆ.
ಈಗ ಒಂದು 3 ಕಟಾವು 3-4 ಕಟಾವು ಬರುತ್ತೆ, ಒಂದು ಬರುತ್ತೆ.
ಓಕೆ, ಬರುತ್ತೆ ಹಿಂದೆ ಮುಂದೆ. ಓಕೆ ಹಾಂ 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 ಓಕೆ,
ಆಮೇಲೆ ಸ್ವಲ್ಪ ಲೇಟ್ ಆಗುತ್ತೆ, ಸ್ವಲ್ಪ ಕಮ್ಮಿ ಆಗುತ್ತೆ. ನಾವು ಮತ್ತೆ ಔಷಧಿ ಗೊಬ್ಬರ ಏನಾರು ಕೊಟ್ಟರೆ ಮತ್ತೆ ಹಂಗೆ ಇನ್ನೊಂದು 3-4 ಬೀಳು ಬರ್ತದೆ.
ಮತ್ತಂಗೆ ಬರುತ್ತೆ. ಓಕೆ, ನಮ್ಮ ಕಡೆ ನಾರ್ಮಲಾಗಿ ರಾಂಪುರದ ಬದನೆಕಾಯಿ ಅಂತಾರಲ್ವ ಇದನ್ನ, ಇದೇ ಥರ ಬರುತ್ತೆ.
ಹ್ಞೂ, ರಾಂಪುರದ ಬದನೆಕಾಯಿ ಹಾಂ
ಜಾಸ್ತಿ ಮುಳ್ಗಾಯಿ ಬಜ್ಜಿ ಮಾಡಲಿಕ್ಕೆ, ಸಾಂಬಾರಿಗೆ, ಪಲ್ಯಗಳಿಗೆ ಎಲ್ಲದಕ್ಕೂ ಟಾಪ್ ಆ್ಯಂಡ್ ಟಾಪಲ್ಲಿ ನಮ್ಮಲ್ಲಿದೆ ಟೇಸ್ಟು.
ಚೆನ್ನಾಗಿರುತ್ತೆ. ಈಗ ನಮ್ಮದು ಚಿತ್ರದುರ್ಗ ಓಡೋದು ಆಲ್ರೆಡಿ ರಾಂಪುರದ ಬದನೆಕಾಯಿನೇ ಇಷ್ಟಪಡೋದು.
ಹಾಂ, ರಾಂಪುರದ ಬದನೆಕಾಯಿ. ಹೌದೌದೌದೌದು. ಓಕೆ ಅಣ್ಣ, ಇದು ನೀವು ಸೀಡ್ಸ್ ತಂದು ಮಾಡ್ಕೊಂಡಿದ್ದೀರಾ ಅಥವಾ ಇದು ಸಸಿ ತಂದಿದ್ರಾ?
ಇಲ್ಲ, ಸಸಿ ತಂದಿದ್ವಿ.
ಎಲ್ಲಿ ತಂದಿದ್ರಣ್ಣ ಸಸಿ?
ಚಳ್ಳಕೆರೆಯಲ್ಲಿ ಪ್ರಸಾದ ನರ್ಸರಿ ಅಂತ ಬರುತ್ತೆ, ಅಲ್ಲಿ ತಂದಿದ್ವಿ ಸಸಿನ.
ಹಾಂ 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 ಸಸಿನ. ಓಕೆ ಅಣ್ಣ, ಇದು ಸಸಿ ತಂದಿದ್ರಲ್ಲ, ಎಷ್ಟು ಎಲೆಗಿತ್ತು, ಎಷ್ಟು ರೂಪಾಯಿ ಒಂದು ಸಸಿ ತಂದಿದ್ರಿ?
ಹಾಂ, ಒಂದು 2 ಎಲೆ 3 ಎಲೆ, ಒಂದು ಸ್ವಲ್ಪ ಬಲ್ತಿರೋದಂದರೆ ಒಂದು 4 ಎಲೆ ಇರುತ್ತೆ.
ಹಾಂ, 4 ಎಲೆ ಇರುತ್ತೆ. ಎಷ್ಟು ರೂಪಾಯಿ ಒಂದು ಸಸಿ ತಂದಿದ್ರಿ?
ನಾವು 50 ಪೈಸೆ ಒಂದು ಸಸಿ.
50 ಪೈಸೆ ಒಂದು ಸಸಿ. ಓಕೆ, ಅರ್ಧ ಎಕರೆಗಣ ಎಷ್ಟು ಸಸಿ ಹಾಕಿದ್ರ ಸಾಲಿಂದ ಸಾಲಿಗೆ ಅಂತರ ಎಷ್ಟು, ಗಿಡದಿಂದ ಗಿಡಕ್ಕೆ ಅಂತರ ಎಷ್ಟು?
ಗಿಡದಿಂದ ಗಿಡಕ್ಕೆ 2 ಅಡಿ ಇರಬೇಕು ಸರ್ ಅದು.
2 ಅಡಿ. ಹಾಂ
ಈಗ ನಾವು 3 ಅಡಿ ದಾಯ ಹೊಡೆದ್ವಿ ಸಾಲು, ಅದಕ್ಕೆ ನಿಜವಾಗಲೂ 4 ಅಡಿ ದಾಯ ಇರಬೇಕು.
ಹಾಂ, ಸಾಲು 3 ಅಡಿ ದಾಯ. ಹ್ಞೂ ಹಾಂ
ಅದು ಗಿಡದಿಂದ ಗಿಡಕ್ಕೆ ಸಾಲಿನಲ್ಲಿ 2 ಅಡಿ ದಾಯ ಗ್ಯಾಪ್ ಬೇಕು,
ಹಾಂ ಓಕೆ, ಸಾಲಿಂದ ಸಾಲಿಗೆ 4 ಅಡಿ ಮಿನಿಮಮ್ ಇರಬೇಕು, ಗಿಡದಿಂದ ಗಿಡಕ್ಕೆ 2 ಅಡಿ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಅದಿದ್ರೆ ಒಳ್ಳೆ ಸ್ಟ್ಯಾಂಡರ್ಡ್ ಅದು, ಅವಾಗ ಒಂದು ಇಳುವರಿ ಚೆನ್ನಾಗಿ ಬರುತ್ತೆ.
ಸ್ಟ್ಯಾಂಡರ್ಡ್ ಹಾಂ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ,
ನಮಗೆ ಓಡಾಡೋದಕ್ಕೂ ಚೆನ್ನಾಗಿರುತ್ತೆ.
ಕೆಲಸ ಮಾಡ್ಕೊಂಡ್ಲಿಕ್ಕೂ ಬಿಡಿಸ್ಲಿಕ್ಕೆ ಎಲ್ಲದಕ್ಕೂ ಅನುಕೂಲ ಇರುತ್ತೆ. ಓಕೆ.
ನಾವು ಸ್ವಲ್ಪ ಹತ್ತತ್ತ ಮಾಡ್ಕೊಂಡ್ರೆ ಓಡಾಡೋದು ಬಿಡಿಸೋದು ಸ್ವಲ್ಪ ತೊಂದರೆ ಆಗುತ್ತೆ.
ಹಾಂ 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 ಹಾಂ
4 ಅಡಿ ಸಾಲಿಂದ ಸಾಲಿಗೆ 4 ಅಡಿ, ಗಿಡದಿಂದ ಗಿಡಕ್ಕೆ 2 ಅಡಿ ಇದ್ದರೆ ಎಲ್ಲ ಆರಾಮಾಗಿ ಕೆಲಸ ಮಾಡ್ಕೋಬೋದು.
ಹಾಂ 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 ಓಕೆ. ಹಾಂ ಯಜಮಾನ್ರೆ, ಬೇರೆ ಬೇರೆ ಬೆಳೆಗಳಿದಾವೆ, ತರಕಾರಿ ಬೆಳೆಗಳು.
ಹಾಂ
ನಿಮಗೆ ಒಂದು ರೌಂಡ್ ಬದನೆಕಾಯಿ ಹಾಕೋಣ, ಸುಮ್ಮನೆ ಬೆಸ್ಟ್ ಬದನೆಕಾಯಿ ನೋಡೋಣ ಅಂತ ಯಾಕೆ ಅನ್ನಿಸ್ತು?
ನೋಡಿ ಎಲ್ಲ ಅದೇ ನಮಗೆ ದೀಪಾವಳಿ ಇಂಚು ಮುಂಚು ಒಂದು 2000 ರೂಪಾಯಿ ಪ್ಯಾಕೆಟ್ ಇತ್ತು.
ಓಕೆ, ಒಂದು ಸಿಂಗಲ್ ಪ್ಯಾಕೆಟ್ 2000 ರೂಪಾಯಿ ಇತ್ತು.
ಇದು ಸಾಮಾನ್ಯವಾಗಿ ಸಿಗ್ಬೋದು ಅಂತ 2000 ರೂಪಾಯಿ, 2800ವರೆಗೂ ಆಗಿತ್ತು.
ಓಕೆ ಓಕೆ, ಹಾಂ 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 ಹಾಂ
ಆ ಒಂದು ಇದ್ರ ಮೇಲೆ ಬದನೆಕಾಯಿ ಪರವಾಗಿಲ್ಲ ಬೆಳೆ ಅದು ಲಾಭ ಕೊಡುತ್ತೆ ಅಂತೇಳಿ ಹಾಕಿದ್ವಿ. ಈಗ ಡೌನ್ ಆಗೈತೆ, ಎಲ್ಲ ತರಕಾರಿಗಳು ಡೌನ್ ಆಗಿಬಿಟ್ಟಿದ್ದಾವೆ, ಪೇಟೆ
ಹಾಂ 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 ಓಕೆ, ಈಗ ಬದನೆಕಾಯಿ ಈಗ ಎಲ್ಲ ತರಕಾರಿಗಳು ಡೌನ್ ಆಗಿದಾವೆ ರೇಟು.
ಪೂರ ಡೌನ್ ಆಗಿದ್ದಾವೆ, ಡೌನ್ ಆಗಿದೆ
ಇದು ಅದರಲ್ಲೂ ಬದನೆಕಾಯಿನೂ ಡೌನ್ ಆಗಿದೆ. ಹಾಂ ಓಕೆ, ಒಂದು ಪ್ಯಾಕೆಟ್ಗೆ.
ಆಗುತ್ತೆ. ಈಗಿರೋ ರೇಟಿಗೆ ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಕೂಲಿಯವ್ರಿಗೆ.
ಓಕೆ ಯಜಮಾನ್ರೆ, ಇದು ಅಂದಾಜು ಹೆಚ್ಚು ಕಮ್ಮಿ ಒಂದು ಪ್ಯಾಕೆಟಲ್ಲಿ ಎಷ್ಟು ಕೆಜಿ ಹಿಡಿಯುತ್ತೆ?
ಒಂದು 30 kg ಬರುತ್ತೆ ಸರ್ ಇದು.
ಒಂದು 30 kg ಬರುತ್ತೆ.
30 kg ಭಾಗ ಚೆನ್ನಾಗಿ ತುಂಬಿದರೆ ಒಂದು 30 kg.
ಹಾಂ ಓಕೆ. ಹಾಂ ಹಾಂ Okay ಯಜಮಾನ್ರೆ, ಈಗ ಬದನೆಕಾಯಿಯಲ್ಲಿ ನಾರ್ಮಲಾಗಿ ಯಾರೇ ಬದನೆಕಾಯಿ ತರೋಗ್ಲಿ, ಹೆಣ್ಮಕ್ಳಾಗಲಿ ಗಂಡು ಮಕ್ಳಾಗಲಿ, ಬದನೆಕಾಯಲ್ಲಿ ಜಾಸ್ತಿ ಉಳುಕಿರುತ್ತೆ.
ಹಾಂ ಹಾಂ
ಈಗ ಈ ಬದನೆಕಾಯಿ ಎಷ್ಟು ಚೆನ್ನಾಗಿ ಬಂದೈತೆ ಅನ್ಸುತ್ತೆ ಬೆಳೆ ನಿಮಗೆ?
ನನಗೆ ತಿಳಿದ ಮಟ್ಟಿಗೆ ಈ ಭಾರಿ ಇಳುವರಿ ಚೆನ್ನಾಗಿ ಬಂದೈತೆ, ಕಲರು ಒಂದು ಬೆಳೆದಿರೋದು ಗುಣಮಟ್ಟ ಚೆನ್ನಾಗೈತೆ, ಟಾಪ್ ಆ್ಯಂಡ್ ಟಾಪ್ ಐತೆ, ಕ್ವಾಲಿಟಿ ಯಾವ ಎಲ್ಲ ಚೆನ್ನಾಗೈತೆ.
ಹಾಂ ಓಕೆ, ಎಲ್ಲ ಟಾಪ್ ಆ್ಯಂಡ್ ಟಾಪ್ ಐತಲ್ಲ, ಕ್ವಾಲಿಟಿ ಆಗಲಿ ಕಲರ್ ಆಗಲಿ ಶೈನಿಂಗ್ ಆಗಲಿ ಸೈಜು ಎಲ್ಲ ಚೆನ್ನಾಗೈತೆ.
ಇದು ನಾವು ಇವಾಗ ಈ ತಗೊಂಡೋಗಿ ರಾತ್ರೆಲ್ಲ ಇಟ್ಟು ನಾಳೆ ಬೆಳಗ್ಗೆ ಸುರಿವಿದ್ರು ಇದೇ ಶೈನಿಂಗ್ ಇರುತ್ತೆ ಈ ರಾಂಪುರ ಬದನೆಕಾಯಿ ಮಾತ್ರ.
ಹ್ಞೂ, ಇದೇ ಕ್ವಾಲಿಟಿ ಇರುತ್ತೆ ರಾಂಪುರದ ಬದನೆಕಾಯಿ ಮಾತ್ರ.
ಹಾಂ, ಇನ್ನು ಬೇರೆ ಬೇರೆವೆಲ್ಲ ಬಾಡ್ಲಾಗ್ತವೆ, ಇದು ಬಾಡ್ಲಾಗಲ್ಲ.
ಹಾಂ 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 ಓಕೆ,
ಅವ್ರು ಬೆಳಗ್ಗೆ 8-9 ಗಂಟೆ ಒಳಗೇ ಕಿತ್ತಿದ್ದೀವಿ, ಆದರೆ ಎಷ್ಟು ಶೈನಿಂಗ್ ಐತಿ, ಚೆನ್ನಾಗೈತೆ.
ಹೌದು ಹೌದು ಹೌದು. ಓಕೆ,
ಅದಕ್ಕೆ ಈ ಏರಿಯಾದಾಗೆ ಸ್ವಲ್ಪ ಚಿತ್ರದುರ್ಗ ಏರಿಯಾ ರಾಂಪುರದ ಬದನೆಕಾಯಿನೇ ಚೆನ್ನಾಗಿ ಓಡೋದು, ಚೆನ್ನಾಗಿ ಓಡುತ್ತೆ.
ಹಾಂ ಹ್ಞೂ ಹಾಂ, ಚೆನ್ನಾಗಿ ಕೊಡೋದು. ಓಕೆ ಅಣ್ಣಾರ, ಇದು ನಿಮ್ಮ ಕೃಷಿ ಜಮೀನು ಐತಲ್ಲ, ಇದು ಯಾವ ಥರ ನೆಲ?
ಹಾಂ,
ಅಂದರೆ ಎರೆಹೊಲ, ಕಲ್ಲೊಲ, ಕೆಂಪೊಲ?
ಇದು ಕೆಂಪು ಕೆಂಪು ನೋಡಿ, ಇದೆಲ್ಲ ಕೆಂಪಗೆ ಕಾಣಿಸುತ್ತೆ.
ಕೆಂಪೊಲ. ಹಾಂ ಓಕೆ, ನಿಮ್ಮ ಈ ಥರ ಕೆಂಪೊಲದಲ್ಲೆಲ್ಲ ಚೆನ್ನಾಗಿ ಬೆಳ್ತಾವಲ್ಲ ತರಕಾರಿ ಬೆಳೆ?
ಹಾಂ, ತರಕಾರಿ ಬೆಳೆ ಭಾಳ ಚೆನ್ನಾಗಿ ಬರ್ತದೆ,
ಹಾಂ ಓಕೆ, ಈಗ ಅಣ್ಣ ಬೆಳೆ ಇಲ್ಲಿಂದ ನೋಡಿದ್ರೆ ಸಾಲಿಂದ ಸಾಲಿಗೆ ಆಲ್ಮೋಸ್ಟ್ ಅಲ್ಲಿ ಕೂಡಿಬಿಟ್ಟಿದೆ.
ಕೂಡ್ಬಿಟ್ಟಿದೆ.
ಹಾಂ ಓಕೆ, ಅಷ್ಟೇ.
ಯಾಕಂದರೆ 3 ಅಡಿ ದಾಯ ಹಾಕಿದ್ವಿ ನಾವು.
ಹಾಂ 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 ಹಾಂ,
ಈಗ ನಮ್ಮ ಅನುಭವ ಏನಂದರೆ 4 ಅಡಿ ಇರಲೇಬೇಕು ಅಂತ ಅಂದಾಜು.
ಹಾಕ್ಬೇಕಿತ್ತು. ಹಾಂ, ಇಡಲೇಬೇಕು.
ಮುಂದಿನ ಸಾರಿ ನಮ್ಗೇನು ಯಾರೋ ಹೇಳೋದು ಬೇಕಿಲ್ಲ, ಮುಂದಿನ ಸಾರಿಗೆ ನಾವೇ
ಹಾಂ ಓಕೆ, ಅದು ಸ್ವಲ್ಪ ಚೆನ್ನಾಗಿ ಬರಲ್ದಾಗ ರೋಗ ಬಿದ್ದಾಗ ಇಷ್ಟೇ ಸಾಕು ಅನ್ಸುತ್ತೆ.
ಹಾಂ
ಒಳ್ಳೆ ಇಳುವರಿ ಬಂದಾಗ ಇನ್ನೂ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರೋದು ಅಂತ ಅನ್ಸುತ್ತೆ ಒಳ್ಳೆ ತಗೊಂಡಿದ್ರೆ.
ಚೆನ್ನಾಗಿ ಬರ್ತಿತ್ತು ಅಂತ ಅನಿಸುತ್ತೆ. ಹಾಂ ಹಾಂ ಹಾಂ
ಹಾಂ ಓಕೆ, ಅಣ್ಣ, ನೀವು ನೋಡಿರೋ ಪ್ರಕಾರ ಈ ಬದನೆಕಾಯಿ ಯಾವ ಕಾಲದಲ್ಲಿ ಚೆನ್ನಾಗಿ ಬರುತ್ತೆ? ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ?
ಈಗ ಚೆನ್ನಾಗಿ ಬರೋದು.
ಈಗಲೇ ಚೆನ್ನಾಗಿ ಬರೋದು.
ಸ್ವಲ್ಪ ನಮ್ಮ ಉಗಾದಿ ಆಗ್ತಲೂ ಸ್ವಲ್ಪ ಏನಾದ್ರು ಈ ಗುಡುಗು ಪಡಗು ಬಂದುಬಿಟ್ರೆ ಆಟೋಮೆಟಿಕ್ಕಾಗಿ ಎಲ್ಲ ಬರೀ
ಹಾಂ ಹಾಂ
ಮುಂಗಾರಿ ಮಳೆ ಗುಡುಗು ಮಿಂಚು ಅಂತ ಆಗುತ್ತಂದ್ರೆ
ಉಳ್ಕ
ಹಾಂ
ಹುಳ ಜಾಸ್ತಿ ಆಗುತ್ತೆ.
ಉಳ್ಕ.
ಹುಳ ಜಾಸ್ತಿ ಆಗುತ್ತೆ.
ಹುಳ ಜಾಸ್ತಿ
ಹುಳುಕು.
ಮಳೆಗಾಲದಲ್ಲಿ ಸ್ವಲ್ಪ ಹುಳ ಜಾಸ್ತಿ, ರೋಗ ಜಾಸ್ತಿ. ಈಗ ನೋಡ್ರಿ, ನಾವು ಒಂದೇ ಒಂದು ತಡ ಔಷಧ ಹೊಡೆದೀನಿ.
ಹಾಂ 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 ಹಾಂ
ಒಂದು ತಡ 1.5 ತಿಂಗಳಿಗೆ ಒಂದು ಪಾಕೆಟ್ ಗೊಬ್ಬರ ಕೊಟ್ಟಿದ್ವಿ ಹಂಗೆ ಡ್ರಿಪ್ನಾಗೆ ಅಷ್ಟೇ.
ಹಾಂ ಓಕೆ.
ಮತ್ತೇನು ಅದಕ್ಕೆ ಹೊಡೆದಿಲ್ಲ, ಔಷಧನೂ ಹೊಡೆದಿಲ್ಲ, ಏನೂ ಇಲ್ಲ.
ಹಾಂ ಓಕೆ. ಯಜಮಾನ್ರೆ, ಇದು ಹೊಲನ ಮುಂಚೆಲೆಯ ಏನು ಬೇಸಾಯ ಓಡಿಸಿದ್ರಿ? ಫ್ಲೋ, ಕಲ್ಟಿವೇಟ್ರು, 2 ಬಾಳು, 5 ಬಾಳು ಅಥವಾ ಕುಂಟೆ ಇದನ್ನೆಲ್ಲ ಹೆಂಗೆ ಓಡಿಸಿ ಹೊಲ ರೆಡಿ ಮಾಡಿರಿ?
ನಾವು 5 ಬಾಳಿಂದು ಹೊಡೆದ್ವಿ, 2 ಸಾಲಿಗೆ ರೋಟ್ರ್ ಹೊಡೆದ್ವಿ, ಚೆನ್ನಾಗಿ ಮೆತ್ತಗಾಯ್ತು.
ಹ್ಞೂ ಹ್ಞೂ ಓಕೆ.
ಅದರಲ್ಲಿ ಆಲ್ರೆಡಿ ಮೆಣಸಿನ ಗಿಡ ಇತ್ತು ಮೊದಲು, ಹಂಗೆ ಅಲ್ಲೇ ಕೊಳತಿದಾಗಿಬಿಡ್ಲಿ ಅಂತೇಳಿ ಹಂಗೆ ಹೊಡಿಸಿ ಹಂಗೆ ಸಾಲು ಹೊಡೆದು ಮಡಿಕೆ ಸಾಲು, ಆ ಮಡಿಕೆ ಸಾಲಿನಾಗೆ ಹಾಕಿದ್ವಿ ನಾವು.
ಮೊದಲು. ಓಕೆ. ಹಾಂ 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 ಓಕೆ. ಇದು ನಾರ್ಮಲ್ ಸಾಲು ಹಾಕೊಂಡಿರಾ, ಬೆಡ್ ಹೊಡ್ಕೊಂಡಿರಾ?
ಇಲ್ಲ ಬೆಡ್ ಇಲ್ಲ, ನಾರ್ಮಲಾಗಿ ತನಿ ನೆಲಕ್ಕೆ
ನಾರ್ಮಲಾಗೆ ಪ್ಲೈನ್ ಹೊಲಕ್ಕೆ ಪ್ಲೈನ್ ಸಾಲು. ಹಾಂ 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 ಹಾಂ
ಸರ್. ಮಾಮೂಲಿ ನೆಲಕ್ಕೆ ಮಡಿಕೆಯಲ್ಲಿ ಸಾಲು ಹೊಡೆದು ಆ ಸಾಲಿಗೆ ಸಸಿ ಹಾಕಿದ್ವಿ.
ಹಾಂ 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 ಹಾಂ
ಮತ್ತೆ ಸಸಿ ದೊಡ್ಡದಾಗ್ತಾ ಆಗ್ತಾ ಕುಂಟೆ ಸೆಂಟ್ರ್ ಕುಂಟೆ ಹೊಡೆದು ಮಣ್ಣು ಮುಚ್ಚಿದ್ವಿ.
ಹಾಂ
ಮಣ್ಣು ಮುಚ್ಚಿದೆ ಸರ್.
ಓಕೆ. ಹಾಂ ಓಕೆ.
ಇವಾಗ ಮಟ್ಟ ಆಯ್ತು. ಈಗ ಯಾವುದು ಬೆಡ್ಡೆಲ್ಲ
2 ಸಾರಿ ಕುಂಟೆ ಹೊಡೆದ್ವ, ಅದೇ ಬೋದಾಗಿಬಿಡ್ತು.
ಹ್ಞೂ ಹ್ಞೂ ಹ್ಞೂ
ನಾವು ಮೊದಲೇ ಬೋದ್ ಹೊಡೆದು ಹಾಕಿದರೆ ಅದು ಗಾಳಿಗೆ
ಹ್ಞೂ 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 ಬಿದ್ದು ಬಿಡೋದಲ್ವಾ?
ಬಿದ್ದು ಬಿಡ್ತದೆ ಅದು. ಹ್ಞೂ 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 ಈಗ ನಾವು ನಾರ್ಮಲಾಗಿ ಮಡಿಕೆಗೆ ಹಾಕಿರೋದ್ರಿಂದ ನೆಲದಾಗ ಒಳ್ಳೆ ಚೆನ್ನಾಗಿ ಒಂದು ಅರ್ಧ ಅಡಿ ಗಿಡ ಒಣಗೈತೆ ಸರ್.
ಹಾಂ ಓಕೆ. ಹ್ಞೂ ಹ್ಞೂ ಹಾಂ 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 ಓಕೆ. ಅಣ್ಣ, ಈಗ ಈ ಬದನೆ ಗಿಡಕ್ಕೆ ನೀರಾವರಿ ವ್ಯವಸ್ಥೆ ಯಾವ ಥರ ಮಾಡ್ಕೊಂಡಿದ್ರ? ಅಂದರೆ ಇನ್ನರ್ ಲೈನ್ ಡ್ರಿಪ್ ಎಳ್ಕೊಂಡಿದ್ರ, ಆಯಾ ನೀರು ಕಟ್ತಾರೆ, ಯಾವ ಥರ ಕಟ್ತಿದ್ರ?
ಹಾಂ, ಇಲ್ಲ, ನಾವು ಡ್ರಿಪ್ ಮಾಡಿದ್ವಿ ಸರ್.
ಡ್ರಿಪ್ ಮಾಡಿದ್ರಾ?
ಹಾಂ, ಡ್ರಿಪ್ ಮಾಡಿದ್ವಿ.
ಓಕೆ. ಈಗ ಬೇಸಿಗೆಯಲ್ಲಿ ಎಷ್ಟು ದಿವಸಕ್ಕೊಂದ್ಸರಿ ನೀರು ಕೊಡ್ತಾಯಿದ್ರ? ನೀರಿನ ವ್ಯವಸ್ಥೆ ಯಾವ ಥರ ಮಾಡ್ತಾಯಿದ್ರ?
ಈಗ ಬೇಸಿಗೆಗೆ ವಾರಕ್ಕೆ 2 ಸಾರಿ ಕೊಡಲೇಬೇಕು, ಕೊಡಲೇಬೇಕು.
ಎರಡು ಕೊಡಲೇಬೇಕು. ಹಾಂ ಓಕೆ. ಅಣ್ಣ, ಇದನ್ನ ಹಾಕೊಂಡಿದ್ರಾ? ಈ ಒಂದು ಕಾಲಡಿಗೆ ಒಂದು ಕಾಲಡಿಗೆ ನೀರು ಬರುತ್ತಲ್ಲ, ಅದ ಇನ್ನರ್ ಲೈನು?
ಹಾಂ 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 ಡ್ರಿಪ್, ಹಾಂ ಹೌದು, ಇನ್ಲೈನ್ ಹ್ಞೂ ಲೈನ್.
ಹಾಂ, ಇನ್ಲೈನ್ ಲ್ಯಾಟ್ರು. ಹ್ಞೂ ಸರಿ ಸರಿ, ಆಯಿತು. ಓಕೆ.
ಅದು ಇಷ್ಟಪಡೋ ಜನ.
ಹ್ಞೂ ಅಣ್ಣ, ನಾನು ನಾರ್ಮಲಾಗೆ ರೈತರು ಹೇಳೋ ಪ್ರಕಾರ ಈ ಬದನೆಕಾಯಲ್ಲಿ ಸ್ವಲ್ಪ ಖರ್ಚು ಕಮ್ಮಿ ಅಂತ ಇಷ್ಟಪಡ್ತಾರೆ ಬದನೆಕಾಯಿ ಬೆಳೆಗೆ.
ಹಾಂ, ಕಷ್ಟ ಕಷ್ಟ ಹೌದು.
ಓಕೆ, ನಿಮಗೀಗ ಒಂದು ಈ ಅರ್ಧ ಎಕರೆಗೆ ಅಂದಾಜು ಹೆಚ್ಚು ಕಮ್ಮಿ ಎಷ್ಟು ಖರ್ಚು ಬಂದಿರ್ಬೋದು?
ಒಂದು 20,000 ನಾವು ರೋಟ್ರು ಹೊಡೆದು ಬ್ಯಾಸ ಇದ್ದು ಮತ್ತು
20,000 ಖರ್ಚು ಬಂದಿರ್ಬೋದು. ಹ್ಞೂ
ಸಸಿ ತಂದು ನಾಟಿ ಮಾಡಿದ್ದು
ಸಸಿ ಮತ್ತು ಅದು ಸಾಲು ಹೊಡಿಯೋಕ್ಕೆ ಮತ್ತು 2 ಸಲ ಕುಂಟೆ ಹೊಡಿಯೋಕ್ಕೆ ಒಂದು 20,000 ಖರ್ಚಾಗುತ್ತೆ.
ಹ್ಞೂ ಹ್ಞೂ 20,000 ಖರ್ಚಾಗಿರ್ಬೋದು. ಆಗೈತೆ.
ಹ್ಞೂ
ಹಾಂ ಓಕೆ. ಈಗ ಆಲ್ರೆಡಿ ರೇಟ್ ಡೌನ್ ಆಗಿದೆ, ಅದು ನಾವೇನು ಮಾಡೋಕ್ಕಾಗಲ್ಲ ಮಾರ್ಕೆಟಿಂದು.
ಹೌದು ಹೌದು.
ನಿಮ್ಗೆ ಹಾಕಿದ ಬಂಡವಾಳ ಬರುತ್ತೆ ಅಂತ ಅನ್ಸಿದ್ಯಾ?
ಹಾಂ, ಹಾಕಿದ ಬಂಡವಾಳ ಬರುತ್ತೆ, ಪರವಾಗಿಲ್ಲ.
ಹಾಂ, ಇಳುವರಿ ಬರ್ಬೇಕು ಮೈನು.
ಈ ರೇಟ್ ಇದ್ದರೂ ಇಳುವರಿ ಇರೋದ್ರಿಂದ ಹೆಂಗೆ ಖರ್ಚಾದರೂ ವಾಪಸ್ ಬರುತ್ತೆ ಅಂತ ಆ ಧೈರ್ಯ.
ಹ್ಞೂ ಹಾಂ, ವಾಪಸ್ ಬರುತ್ತೆ, ಆ ಧೈರ್ಯ.
ಹ್ಞೂ
ಹಾಂ ಓಕೆ. ಅಣ್ಣ, ಇವು 11 ಚೀಲ ನೀವು ಇವತ್ತು ಕಟಾವು ಮಾಡಿದ್ರಲ್ಲ, ಎಷ್ಟು ಜನ ಬಂದು ಎಷ್ಟು ಗಂಟೆ ಸ್ಟಾರ್ಟ್ ಮಾಡಿದ್ರಿ, ಎಷ್ಟು ಗಂಟೆ ಮುಗೀತು?
ಹ್ಞೂ ಮೂವರು ಹೆಣ್ಮಕ್ಳು 6 ಗಂಟೆಗೆ ಆಲ್ರೆಡಿ ಹೊಲ್ದಾಗಿದ್ರು ಅವರು.
ಹ್ಞೂ 6 ಗಂಟೆಗೆ ಹೊಲ್ದಾಗಿದ್ರು.
6 ಗಂಟೆಗೆ ಹೊಲ್ದಾಗಿದ್ದರು.
ಹ್ಞೂ
ಮತ್ತು 10:30 11 ಗಂಟೆ ಒಳಗೇ ಕಡೆಗೆ ಬಂದುಬಿಡ್ತದೆ ಸರ್ ಅಷ್ಟೇ.
10:30 ಅಷ್ಟೇ? ಅಷ್ಟೇನಾ? ಬೇಗ ಬೇಗ ಬಿಡಿಸ್ತಾರೆ ಅಂತನಾ, ಅಡವಾಗುತ್ತೆ ಅಂತನಾ?
ಅಡವಾಗುತ್ತೆ, ಬೇಗನೂ ಬಿಡಿಸ್ತಾರೆ. ಯಾಕಂದರೆ 12 ಗಂಟೆ ಮೇಲಾದ್ರೆ ಅದ್ರ ಇರಕ್ಕೆ ಬರಲ್ಲ
ಕೆಲಸ ಫಾಸ್ಟ್ ಮಾಡ್ತಾರೆ. ಬಿಸಿಲು ಜಾಸ್ತಿ ಅಂತೇಳಿ,
ಹಾಂ ಹಾಂ ಹಾಂ
ಸರ್.
ಬಿಸಿಲು ಜಾಸ್ತಿ ಅಂತೇಳಿ ಮತ್ತೆ ಬೇಗ ಕೆಲಸ ಮಾಡ್ತಾರೆ.
ಹಾಂ,
ಹಾಂ ಹಾಂ ಓಕೆ. ಅಷ್ಟರೊಳಗೆ ಮುಗಿಸ್ಬಿಡ್ತಾರೆ ಬಿಸಿಲಾಗೋದ್ರೊಳಗೆ.
12 ಗಂಟೆ ಒಳಗೆ ಕೆಲಸ ಮುಗಿಸಿ ಮನೆಗೆ
ಒಟ್ಟು 11:30ಗೆ ಅಲ್ಲಿಂದ ಹರ್ಕೊಂಬಂದು ಇವನ್ನೆಲ್ಲ ಚೀಲಕ್ಕೆ ತುಂಬಿ
ಚೀಲ ತುಂಬಿ
ಹಾಂ,
ರೆಡಿ ಮಾಡಿ.
ರೆಡಿ ಆಯ್ತು, ಮನೆಗೆ
ರೆಡಿ ಮಾಡ್ತಾರೆ.
ಹಾಂ,
ಹೋಗ್ಬಿಡ್ತಾರೆ.
ಹಾಂ, ಹೌದಾ?
12 ಗಂಟೆಗಾಗಲೇ ಊರಾಗ ಬಿಟ್ಬಿಟ್ರು ಅವ್ರನ್ನ.
ಹಾಂ ಹಾಂ, ಓಕೆ.
ಹೌದು.
ಈಗ ನೀವು ಇವತ್ತು ಸಾಯಂಕಾಲ ನೈಟ್ ತಗೊಂಡೋಗಿ ಮಾರ್ಕೆಟ್ಗೆ ಹಾಕ್ತೀರಾ?
ಹಾಂ, ಈಗ ಸಾಯಂಕಾಲ ಒಂದು 6 ಗಂಟೆ ಮೇಲೆ ತಗೊಂಡೋದ್ರೆ 7:30ಗೆ ಅಲ್ಲಿ ಆಕ್ಷನ್ ಆಗುತ್ತೆ.
ಹಾಂ, ಓಕೆ.
8 ಗಂಟೆಗೆ ಏನು ರೇಟ್ ಅನ್ನೋದು ಗೊತ್ತಾಗುತ್ತೆ, ಬರೋದು ಮನೆಗೆ.
ಹ್ಞೂ, ಓಕೆ ಅಣ್ಣ, ಓಕೆ. ಇನ್ನೇನು ರೋಗದ ಬಗ್ಗೆ ಮಾತಾಡೋಂಗಿಲ್ಲ, ಆಲ್ಮೋಸ್ಟ್ ಆಲ್ ಎಲ್ಲ top and top, ಏನು ರೋಗ ಬಂದಿಲ್ಲ.
Top and top. ಈಗ ರೋಗ ಯಾವುದೂ ಇಲ್ಲ. ಇಲ್ಲ,
ಹಾಂ ಹಾಂ
ಸರ್. ಅಷ್ಟು ಚೀಲ ಮುಳುಗಾಯಿಗೆ ಎರಡು ಕಾಯಿ ಎರಡು ಬದನೆಕಾಯಿ ಹೊರಗೆ ತೆಗೆದಾಕಿಲ್ಲ.
ಏನೋ ಸ್ವಲ್ಪ ತೆಗೆದಾಕಿ, ಏನೋ ಸ್ವಲ್ಪ ದೊಡ್ಡವು ಈಗ ಇಂಥವು
ಹಾಂ, ಅದೇ ಅದೇ ಅದೇ.
ಸೈಜ್ ದೊಡ್ಡ ಜಾಸ್ತಿ ಆದ್ಮೇಲೆ, ಓವರ್ ಸೈಜ್ ಆದ್ಮೇಲೆ,
ಜಾಸ್ತಿ ಆದವು ತೆಗ್ದಾಕಿದ್ದೀವಿ.
ಆ ಓವರ್ ಸೈಜು
ಓವರ್ ಸೈಜ್
ಉಳುಕ ಅಂತೂ ಇಲ್ಲೇ ಇಲ್ಲ, ಎಲ್ಲ
ಹುಳಕ್ಕಂತೂ ಇಲ್ಲ,
ಅಷ್ಟು ಓವರ್ ಸೈಜ್ ಆದ್ಮೇಲೆ ಯಾವ ಸ್ವಲ್ಪ ಹುಳ ಇಲ್ಲ.
ಸೇರಿದ್ರು ಒಂದಷ್ಟು ಹುಳ ಇಲ್ಲ,
ಹುಳ ಇಲ್ಲ. ಹಾಂ, ಓಕೆ.
ಆ ಓವರ್ ಸೈಜ್ ನಾವು ಏನು ಮಾಡ್ತೀವಿ, ಮಾರ್ಕೆಟ್ ಹಿಡಿಯಲ್ಲ ಅಂತೇಳಿ
ತೆಗ್ದಾಕ್ತೀವಿ ಸರ್ ಅದು.
ಹಾಂ ಹಾಂ, ಅದೇ ಇಷ್ಟಪಡಲ್ಲ ಅಂತೇಳಿ.
ಮನೆಗೆ ದನ ತಗೊಂಡು ಹೋಗ್ತೀವಿ.
ಹಾಂ, ಇಷ್ಟಪಡಲ್ಲ.
ಹಾಂ, ಓಕೆ ಓಕೆ. ಅಣ್ಣಾರೇ, ಇದು ಚೀಲ ಹೊಲಿತಿದ್ದೀರಲ್ಲ, ಈ ಚೀಲಗಳನ್ನ ನೀವು ಏನೋ ದುಡ್ಡು ಕೊಟ್ಟು ತಂದಿದ್ರ ಅಥವಾ ಯಾವ ಥರ?
ಹಾಂ,
ಎಲ್ಲ ಒಂದೇ ಕಲರ್ ಚೀಲ ಇದಾವೆ, ಏನಿದು?
ಇಲ್ಲ, ಹ್ಞೂ, ಇಲ್ಲ, ಹ್ಞೂ, ಸಕ್ಕರೆ ಚೀಲ ಸರ್ ಇವು.
ಸಕ್ಕರೆ ಚೀಲ ಅಂಗಡಿ ತಂದಿರೋದಾ?
ಸಕ್ಕರೆ ಚೀಲ
ಹಾಂ ಹಾಂ ಹಾಂ, 12 ರೂಪಾಯಿ ಒಂದು ಚೀಲ ಬೀಳುತ್ತೆ.
ಎಷ್ಟು ರೂಪಾಯಿ ಒಂದು ಚೀಲ ನಿಮಗೆ? 12 ರೂಪಾಯಿ ಚೀಲ ನಿಮಗೆ ಕೊಡ್ತಾರೆ.
ಖಾಲಿ ಚೀಲ 12 ರೂಪಾಯಿ ಬೀಳುತ್ತೆ.
ಹಾಂ, ಓಕೆ. ಆಮೇಲೆ ಈ ಥರದ ನೀವು ತಂದ್ಬಿಟ್ಟು ಕಟ್ ಮಾಡ್ಕೊಂಡು
ಹಾಂ, ಇವು ಇದ್ರಾಗೆ ಹೊಲಿಬೇಕು.
ಇದರಲ್ಲೇ ಹೊಲಿಬೇಕು.
ಹ್ಞೂ ಹ್ಞೂ,
ಈ ಥರ ಹೊಲಿತಾರಲ್ಲ.
ಮೊದಲು ಗೋಣಿ ದಾರ ಸಿಗ್ತಿತ್ತು, ಈಗ ದಾರ
ಹಾಂ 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 ಹಾಂ. ಈಗ ಗೋಣಿ ದಾರ ಇಲ್ಲ, ಎಲ್ಲ ಇದ್ರಾಗೆ, ಎಲ್ಲ ಪ್ಲಾಸ್ಟಿಕ್ ದಾರದಾಗೆ ಈಗ.
ಹಾಂ ಹಾಂ ಹಾಂ, ಓಕೆ. ಈ ಥರ ಹೊಟ್ಟೆ ಚೀಲದ ಪೂರ್ತಿ ತುಂಬಿಬಿಟ್ಟು ಒಂದು ಕವರ್ ಹಾಕ್ಬಿಟ್ಟು ಹಾಂ ಇದನ್ನು ಹೊಲಿತಾರ.
ಹಾಂ, ಮೇಲ್ ಮಕಡ ಹಾಕಿ ಇದು ಕವರು ಬಂದ್ಬಿಟ್ಟು ಇದ್ರಾಗೆ ಬರುತ್ತೆ ಸರ್.
ಹಾಂ,
ಸಕ್ಕರೆ ಚೀಲ
ಚೀಲದೊಳಗೆ ಬರುತ್ತೆ.
ಚೀಲದೊಳಗೆ ಬರುತ್ತಾ?
ಚೀಲದೊಳಗೆ ಇರುತ್ತೆ.
Okay okay okay. Extra cover ಏನು ಹಾಕಂಗಿಲ್ಲ.
ಯಾಕೆ ಇಲ್ಲ ಇಲ್ಲ ಇಲ್ಲ, ಅಕಸ್ಮಾತ್ ಇಲ್ಲ ಅಂದರೆ ಬೇರೆದು ಯಾವ್ದನ್ನ ಜತ್ ಮಾಡಿ ಹಾಕಬೇಕು.
ಹಾಂ, ಹ್ಞೂ, ಇದ್ರೊಳಗಡೆನೆ ಒಂಥರ ಲೇಯರ್ ಥರ ಬಂದಿರುತ್ತೆ, ಪೇಪರ್ ಥರ
ಹಾಂ, ಬಂದಿರುತ್ತೆ ಬಂದಿರುತ್ತೆ ಬಂದಿರುತ್ತೆ.
ಸಕ್ಕರೆ ಚೀಲ ಅಲ್ಲ, ಹಂಗಾಗಿ ಲೇಯರ್ ಬರುತ್ತೆ,
ಲೇಯರ್ ಬರುತ್ತೆ, ಅದನ್ನೇ ಹಾಕ್ತಾ ಇದ್ದೀರಾ.
ಹಾಂ, ಬರುತ್ತೆ. ಇದನ್ನೇ ಹಾಕ್ತಾಯಿದ್ವಿ.
ಹಾಂ, ಓಕೆ. 30 kg ಒಂದು ಚೀಲ ಬರುತ್ತೆ ಅಂತ ಹೇಳಿದರೆ.
ಹಾಂ, 30.
ಓಕೆ ಅಣ್ಣಾರ, ಈಗ ನಿಮಗೆ ಇಲ್ಲಿಂದ ಮಾರುಕಟ್ಟೆ ಚಿತ್ರದುರ್ಗ ಎಷ್ಟು ಕಿಲೋಮೀಟ್ರು?
ಚಿತ್ರದುರ್ಗ ಇಲ್ಲಿಂದ 4 ಕಿಲೋಮೀಟ್ರ್ ಆಗುತ್ತೆ, 4-5 ಕಿಲೋಮೀಟ್ರ್ ಆಗುತ್ತೆ.
ಓಕೆ, 4ರಿಂದ 5 ಅಂದ್ಕೊಳ್ಳೋಣ.
ಹಾಂ ಹಾಂ, 5.
ಹಾಂ, ಓಕೆ. ಇದನ್ನು ಸಾಗಾಣಿಕೆ ಹೆಂಗೆ ಮಾಡ್ತೀರಾ ಆಟೋದಲ್ಲ?
ಸಾಗಾಣಿಕೆ ಈಗ ಆಟೋ ಬರುತ್ತೆ ಸರ್. ಎಲ್ಲ ಹೊಲಿಯೋದಾಗ ಅಥವಾ ಫೋನ್ ಮಾಡಿದರೆ ಬಂದು ಬಿಡ್ತಾನೆ, ಬಂದು ಹಾಕಿ ಬರ್ತಾನೆ.
ಹಾಂ ಹಾಂ ಹಾಂ, ಓಕೆ.
ಒಂದು 300ರಿಂದ 350 ರೂಪಾಯಿ ಬಾಡಿಗೆ.
ಹಾಂ, ಅಷ್ಟು ಇಲ್ಲೇನು 10-15 ಚೀಲ ಇದ್ರೂ ಹಾಕೊಂಡು ಹೋಗ್ತಾನೆ, 300ರಿಂದ 350 ರೂಪಾಯಿ.
ಒಂದು ಚೀಲ ಇದ್ದರು, ಯಾಕಂದ್ರೆ ಅದೇ ಕೆಲಸ ಬರ್ತಾನಲ್ಲ.
ಹಾಂ, ನಿಮಗೋಸ್ಕರನೇ ಬಂದು ಹಾಕೊಂಡು ಹೋಗ್ತಾರೆ ಅವ್ರ ಪಾಡಿಗೆ.
ಹಾಂ, ಬರ್ತಾನೆ.
ಓಕೆ. ಮಾರ್ಕೆಟ್ ಅಣ್ಣ ಅಲ್ಲಿ ಎಷ್ಟು ಗಂಟೆ ನಡೆಯೋದು
ಮಾರ್ಕೆಟು 7:45 8 ಗಂಟೆ.
ಈಗ ರಾತ್ರಿಗೆ?
ಹಾಂ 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 ಹಾಂ, ಮಾರ್ಕೆಟ್ಗೆ ಹೋಗ್ಬೇಕು.
ಹಾಂ, ಓಕೆ. ನೀವು ಹೋಗ್ತೀರಾ ಮಾರ್ಕೆಟ್ಗೆ? ಹಾಂ, ಓಕೆ. ಅಣ್ಣ, ಅಲ್ಲಿ ಹರಾಜ ಅಥವಾ ಯಾವ ಥರ ಅಲ್ಲಿ ಮಾರ್ಕೆಟ್ ಸ್ವಲ್ಪ ಯಾವ ಥರ ನಡೆಯುತ್ತೆ?
ಹಾಂ, ಹರಾಜು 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 ಹರಾಜು, ಪ್ರತಿಯೊಂದು ರಾಶಿನೂ ಹರಾಜು.
ಹರಾಜ್ಗೆ ಹೋಗ್ತಾರಾ? ಹಾಂ, ಓಕೆ. ಹ್ಞೂ ಹ್ಞೂ. ಅವರು ಹರಾಜ್ನವ್ರು ಅಂಗಡಿಯವ್ರು ಕಮಿಷನ್ ತಗೊಂತಾರಾ?
ಹಾಂ, ಕಮಿಷನ್ ತಗೊಂತಾರೆ.
ಎಷ್ಟು 100ಕ್ಕೆ 10 ರೂಪಾಯಾ?
100ಕ್ಕೆ 10 ರೂಪಾಯಿ.
ಹಾಂ ಹಾಂ.
ಮತ್ತು ಈ ಚೀಲಕ್ಕೆ ಜಕಾತಿ 5 ರೂಪಾಯಿ, ಅಲ್ಲಿ ಹಮಾಲಿ ಒಂದು 5 ರೂಪಾಯಿ, ಒಟ್ಟು 1000 ರೂಪಾಯಿಗೆ 120 ರೂಪಾಯಿ ಒಟ್ಟು ಟೋಟ್ಲ್ ಹೋಗಿಬಿಡ್ತದೆ.
ಹ್ಞೂ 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 ಹ್ಞೂ
ಹಾಂ, ಟೋಟ್ಲ್ ಹೋಗ್ಬಿಡ್ತದೆ.
ಟೋಟ್ಲ್ ಹೋಗುತ್ತೆ. ಹಾಂ, ಓಕೆ. ಅಣ್ಣಾರ, ಇದು ಕಾಯಿ ಸ್ಟಾರ್ಟ್ ಆತಲ್ವಾ, ಒಂದು ಕಡೆಯಿಂದ ಕಿತ್ಕೊಂತ ಬರ್ತೀವಲ್ಲ, ಎಷ್ಟು ತಿಂಗಳವರೆಗೂ ಅಥವಾ ಎಷ್ಟು ದಿನಗಳವರೆಗೂ ಕಾಯಿ ಬರ್ತಾ ಇರುತ್ತೆ ಕಂಟಿನ್ಯೂ ಚೆನ್ನಾಗಿದ್ರೆ?
ಹ್ಞೂ ಹ್ಞೂ, ಬರ್ತಾ ಚೆನ್ನಾಗಿದ್ದರೆ ಒಂದು 5 ತಿಂಗಳವರೆಗೆ ಬರುತ್ತೆ ಸರ್. ಇದು ಸ್ವಲ್ಪ ಕಡಿಮೆ ಆಗುತ್ತೆ,
ಓಕೆ.
ಇಳುವರಿ ಕಡಿಮೆ ಆಗುತ್ತೆ.
ಹಾಂ, ಬರ್ತಾನೆ ಇರುತ್ತೆ, ಸಣ್ಣ ಸಿಗ್ತಾನೆ ಇರುತ್ತೆ.
ಇಳುವರಿ ಕಮ್ಮಿ ಆಗುತ್ತೆ, ಆದರೂ ಬರ್ತಾನೆ ಇರ್ತದೆ. ಅಕಸ್ಮಾತ್ ನಮ್ಗೆ ಏನನ್ನ ಚೆನ್ನಾಗಿ ಕಂಡ್ರೆ ಅವನ್ನೆಲ್ಲ ಹಿಂಗೆ ಕಟ್ ಮಾಡಿಬಿಟ್ರೆ ಮತ್ತೆ ಘನವಾಗಿ ಚಿಗುರುಕಾಯಿ ಬಂದ್ಬಿಡ್ತದೆ,
ಹ್ಞೂ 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 ಚಿಗುರು ಬಂದ್ಬಿಡುತ್ತೆ. ಗಿಡ ಆರೋಗ್ಯವಾಗಿ ಚೆನ್ನಾಗಿ ಕಟ್ ಮಾಡಿದ್ರೆ ಮತ್ತೆ ಹಂಗೆ ಚಿಗುರು ಸ್ಟಾರ್ಟ್ ಆಗುತ್ತೆ.
ಮತ್ತೆ ಹಂಗೆ ಚಿಗುರು ಬರ್ತದೆ. ತಿರ್ಗಿ ಒಂದು 3-4 ತಿಂಗಳು ಬೇಕಾದ್ರೂ ಬರ್ತವೆ,
ಹಾಂ, ಓಕೆ. ನಮಗೆ ರೇಟ್ ಇದ್ದು ನಾವೆಲ್ಲ ಮೇಂಟೆನೆನ್ಸ್ ಚೆನ್ನಾಗಿತ್ತು ಅಂದ್ರೆ ನಾವು ಅದೇ ಥರ ಆರೈಕೆ ಮಾಡ್ತಾಯಿದ್ರೆ ಬರ್ತಾನೆ ಇರುತ್ತೆ.
ಬರ್ತಾನೆ ಇರ್ತದೆ ಅದು.
ಹಾಂ, ಓಕೆ, ಆ ಥರ.
ಆ ಥರ.
ಹಾಂ, ಓಕೆ. ನಾಳೆಗೆ ಮತ್ತೆ 10 ಚೀಲ ಕೇಳ್ತೀವಿ ಅಂದ್ರಲ್ಲ?
ನಾಳೆ 10 ಚೀಲ ಆಗ್ತವೆ, ಕೇಳಬೇಕು.
ಹಾಂ ಹಾಂ ಹಾಂ.
ಆಗ್ಬೋದು ಒಂದು ಚಿಕನ್.
ಓಕೆ.
ಇವತ್ತು ಅರ್ಧಕ್ಕೆ 11 ಆಗಿದ್ದಾವೆ, ಇನ್ನೊಂದು ಅರ್ಧಕ್ಕಿನ್ನ ಒಂದು 3 ಸಾಲ ಜಾಸ್ತಿ ಇದ್ದಾವೆ.
ಹ್ಞೂ.
ನಾಳೆ ಒಂದು ಜಾಸ್ತಿ ಆಗ್ಬೋದು ಅಂತ.
ಹಾಂ, ಓಕೆ. ಹೆಚ್ಚು ಕಮ್ಮಿ ಒಂದು 45% ಅಥವಾ 50% ಕಿತ್ತಿದ್ರೆ ಇವತ್ತು ಒಂದು 2-3 ಸಲ ಜಾಸ್ತಿ ಇದಾವೆ, ನಾಳೆ ಇನ್ನೊಂದು ಚೀಲ 2 ಚೀಲ ಜಾಸ್ತಿ ಆಗ್ಬೋದು.
12ರಿಂದ 11 ಜಾಸ್ತಿ ಆಗ್ಬೋದು,
ಕಾಯಿ ಚೆನ್ನಾಗಿರೋದ್ರಿಂದ ಇಳುವರಿ ಬರುತ್ತೆ.
ಕಮ್ಮಿನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು.
ಹಾಂ ಹಾಂ ಹಾಂ, ಓಕೆ.
ಒಟ್ಟು ಒಂದು 20 ಚೀಲ ಈ ಬೀಡು.
ಈ ಬೀಡು. ಓಕೆ. ಹಾಂ.
ಮುಂದಿನ ಬೀಳಿಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ, ಇನ್ನೊಂದು 3-4 ಬೀಳು ಜಾಸ್ತಿ ಆಗುತ್ತೆ.
ಹ್ಞೂ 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 ಹ್ಞೂ.
ಆಮೇಲೆ ಸ್ವಲ್ಪ ಹಿಮ್ಮಕ್ಕಾಗ್ತದೆ, ಡೌನ್ ಆಗ್ತಾ ಬರುತ್ತೆ.
ಓಕೆ, ಆಮೇಲೆ ನಿಧಾನಕ್ಕೆ ಡೌನ್ ಆಗ್ತಾ ಬರುತ್ತೆ. ಅಣ್ಣ ರೀ, ಬದನೆಕಾಯಿ ಬಿಟ್ಬಿಟ್ಟು ಬೇರೆ ಇನ್ನೇನು ಬೆಳೆಗಳಿದಾವೆ?
ಬೆಳೆಗಳು ಈ ಸಾರಿ ಮೆಣಸಿನ ಗಿಡ ಇದೆ ಒಂದು ಅರ್ಧ ಎಕರೆ.
ಓಕೆ.
ಇವೆಲ್ಲ ತಲೆಗಳು ಕಟ್ಟಿ ಏನು ಏಳಿಗೆ ಆಗಲಿಲ್ಲ.
ಹಾಂ ಹಾಂ ಹಾಂ
ಈಗ ನಮಗೆ ಬದನೆ ಬಿಟ್ಟರೆ ಇವೆಲ್ಲ ಈಗ ಗಡ್ಡೆಕೋಸು ಹಾಕಿದ್ವಿ, ಬೀಟ್ರೋಟ್ ಹಾಕಿದ್ವಿ, ಅದೆಲ್ಲ ರೇಟ್ ಇಲ್ದಿದ್ದಕ್ಕೆ ಮೈ ಮೇಲೆ ಯಾವಾಗ ಬಂತ ಅವಾಗ ಹಂಗೆ ಕೈ ಬಿಟ್ಬಿಡ್ತು ಸರ್ ಅದು.
ಹಾಂ ಹಾಂ ಹಾಂ. ಈಗ ಬೀಟ್ರೋಟ್ ಹಂಗೆ ಕೈ ಬಿಟ್ಟಿರಾ?
ಹಾಂ, ಹಂಗೆ ಆಯ್ತು, ಅರ್ಧ ಹಂಗೆ ಅದು ಗಡ್ಡೆಕೋಸು ಕೈ ಬಿಟ್ಬಿಡಿ ಸರ್.
ಅದು ಗೆಡ್ಡೆಕೋಸು ಅದು ಹಂಗೆ ಕೈ ಬಿಟ್ಟಿರಾ?
ಹಾಂ, ಇಲ್ಲ ಬರಲ್ಲ ಸರ್, ಅದು ರೇಟ್ ಇಲ್ಲ, ಅದು
ಅದು ಕಟಾವು ಮಾಡಕ್ಕೆ ಬರಲ್ವಾ? ಅಲ್ಲೇ ಓಕೆ, ಅದ್ರ ಟೈಮ್ ಆಗೋಗೈತೆ ಆಲ್ರೆಡಿ.
ಟೈಮ್ ಭಾಳ ಆಗೈತೆ, ಅದಕ್ಕೆ ಹಂಗೆ ಬೇಸಾಯ ಮಾಡೋಣ ಅಂತೇಳಿ.
ಹಾಂ, ಓಕೆ. ರೇಟ್ ಇಲ್ಲದಕ್ಕೆ ಹಂಗೆ ಕೈ ಬಿಟ್ಟಿರಾ, ಹಂಗೆ ಅಭ್ಯಾಸ ಓಡಿಸೋದು, ಗೊಬ್ಬರ ಆಗುತ್ತೆ ಅಂತ ಲೆಕ್ಕಕ್ಕೆ.
ಹಾಂ, ಬೇಸಾಯ ಮಾಡೋದು ಗೊಬ್ಬರ
ಓಕೆ ಸ್ನೇಹಿತರೆ ನಮಸ್ಕಾರ. ಈಗ ಅಣ್ಣವ್ರದ್ದು ಇಷ್ಟ ತನಕ ವಿಡಿಯೋ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ಬೀಟ್ರೋಟು ಹಾಕಿದ್ದಾರೆ. ಬೀಟ್ರೋಟು ರೇಟ್ ಇಲ್ಲ ಅಂತ ಹೇಳ್ಬಿಟ್ಟು ಇವ್ರು ಕಿತ್ತೇ ಇಲ್ಲ. ನಿಮಗೆ ಹೊಲ ತುಂಬಾ ಖಾಲಿ ಖಾಲಿ ಕಾಣುತ್ತೆ ಅನ್ಕೋಬೇಡ್ರಿ, ಅದ್ರ ಹೊಲ ತುಂಬಾ ಇದ್ದಿದ್ದು ಅವ್ರಿಗೆ ಎಷ್ಟು ಬೇಕಷ್ಟು ಕಿತ್ಕೊಂಡಿದ್ದಾರೆ, ರೇಟ್ ಇಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಕೈ ಬಿಟ್ಟಿದ್ದಾರೆ. ಈಗ ಅಲ್ಲೇನೋ ಬೆಳ್ಳಗೆ ವೈಟ್ ಕಾಣ್ತಿದೆ, ಅದು ಗೆಡ್ಡೆಕೋಸು. ಗೆಡ್ಡೆಕೋಸು ಆಲ್ರೆಡಿ ಬಲ್ತಿದೆ, ರೇಟ್ ಇಲ್ಲ ಅಂತೇಳಿ ಅವ್ರು ಕಿತ್ತಿಲ್ಲ. ಇಲ್ಲಿ ಮೆಣಸಿನ ಗಿಡ ಹಾಕಿದ್ದಾರೆ. ಮೆಣಸಿನ ಗಿಡ ಒಂದು ನಾರ್ಮಲ್ ಆಗೈತೆ. ಅಲ್ಲಿ ಇದು ಏನು ಬೀಟ್ರೋಟಲ್ಲೂ ಲಾಸ್ ಆಗೈತೆ, ಗೆಡ್ಡೆಕೋಸಲ್ಲಿ ಲಾಸ್ ಆಗೈತೆ. ಬದನೆ ಗಿಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿದೆ ಅನ್ನೋ ಕಾರಣಕ್ಕೆ ಬದನೆ ಗಿಡ ಇಟ್ಕೊಂಡಿದ್ದಾರೆ. ಬದನೆ ಗಿಡ ತುಂಬಾ ಆರೋಗ್ಯವಾಗಿದೆ ಸ್ನೇಹಿತರೆ. ನಿಮಗೆ ವಿಡಿಯೋದಲ್ಲಿ ಈ ಬದನೆಕಾಯಿ ನೋಡ್ತಿದ್ರೆ ಗೊತ್ತಾಗ್ಬಿಡುತ್ತೆ ಗಿಡಗಳನ್ನ ಎಷ್ಟು ಆರೋಗ್ಯವಾಗಿದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಬೆಳೆದೈತಲ್ಲ?
ಚೆನ್ನಾಗಿ ಬೆಳ್ತದೆ, ಬೆಳೆ ಚೆನ್ನಾಗಿ ಬೆಳೆದತ್ತೆ.
ಹಾ ಹಾ,
ಇಳುವರಿನೂ ಆ ಗಿಡಕ್ಕೆ ತಕ್ಕಂತೆ ಇಳುವರಿನೂ ಚೆನ್ನಾಗಿದೆ.
ಇಳುವರಿನೇ ಚೆನ್ನಾಗೈತೆ.
ಹಾಂ,
ನೆಕ್ಸ್ಟ್ ಹೂವು ಸೊಟ್ಟು ಆ ಥರ ಎಲ್ಲ ಚೆನ್ನಾಗೈತಾ?
ಚೆನ್ನಾಗೈತೆ ನೋಡ್ರಿ, ಇದು ಎಲ್ಲ ಕಾಣುತ್ತೆ ನೋಡ್ರಿ.
ಹಾ, ಹೌದು ಹೌದು.
ಇನ್ನೂ ಒಂದು 2-3 ಬೀಳು ಇದೇ ಥರ ಸಿಗುತ್ತೆ, ಸ್ವಲ್ಪ ಆಮೇಲೆ ಡೌನ್ ಆಗ್ಬೋದು.
ಹಾ, ಓಕೆ. ಇನ್ನೊಂದು 20 ದಿವಸ ಕಂಟಿನ್ಯೂ ಚೆನ್ನಾಗಿ ಬರುತ್ತೆ.
ಕಂಟಿನ್ಯೂಸ್ ಚೆನ್ನಾಗಿ ಸಿಗುತ್ತೆ, ಇನ್ನೊಂದು 2-3 ಬೀಳು ಚೆನ್ನಾಗಿ ಸಿಗುತ್ತೆ, ಡೌನ್ ಆಗುತ್ತೆ.
ಹಾ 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 ಹಾ. ಆಮೇಲೆ ಸ್ವಲ್ಪ ಡೌನ್ ಆಗ್ಬೋದು.
ಮತ್ತೇನಾದರೂ ನಮಗೆ ಸ್ವಲ್ಪ ಇವು ಇಳುವರಿ ಕಮ್ಮಿ ಆಯ್ತು ಅನಿಸಿದರೆ ಇನ್ನೊಂದು ಸಾರಿ ಎಲ್ಲ ಕಟಾವು ಮಾಡಿ ಬಿಟ್ಬಿಟ್ರೆ ಗೊಬ್ಬರ ನೀರು ಹಾಕಿ ತಿರುಗಿ ಮತ್ತೆ ಚಿಗುರುಕಾಯಿ ಚೆನ್ನಾಗಿ ಬರುತ್ತೆ.
ಹ್ಮ್. ಹಾ ಹಾ ಹಾ. ಓಕೆ ಸ್ನೇಹಿತರೆ, ಕಟಾವು ಅಂದ್ರೆ ಯಜಮಾನ್ರು ಹೇಳ್ದಂಗೆ ಪ್ರೂನಿಂಗ್ ಅಂತ ಹೇಳಿ ಕಟ್ ಸವರಿ ಕೈ ಬಿಡ್ತಾರೆ.
ಹಿಂಗೆ ಸುಮ್ಮನೆ ಹಿಂಗೆ ಹಾಂ ಕೈ ಬಿಡೋದು.
ಸ್ನೇಹಿತರೆ, ಅವ್ರು ಆಗ್ಲೇ ಹೇಳ್ದಂಗೆ ನೋಡ್ರಿ.
ಇದೆಲ್ಲ ಗೊಬ್ಬರ ಇಲ್ಲೇ ಗೊಬ್ಬರ ಆಗಿ ಹೋಗ್ಬಿಡ್ತು,
ಸ್ನೇಹಿತರೆ, ಸಾಲಿಂದ ಸಾಲಿಗೆ 3 ಅಡಿ ಇದೆ ನೋಡ್ರಿ. 3 ಅಡಿಲಿ ಎಲ್ಲೂ ಗ್ಯಾಪ್ ಕಾಣಲ್ಲ. ಈಗ ನೋಡ್ರಿ, ನಾನು ನಡ್ಕೊಂಡು ಹೋಗ್ತಾ ಇದೀನಿ, ಎಷ್ಟು ಅಂತಂದ್ರೆ ಪೂರ್ತಿ ಕೂಡಿದೆ ನೋಡ್ರಿ.
ಗ್ಯಾಪ್ ಕಾಣೋದೇ ಇಲ್ಲ.
ನಿಮ್ಗೆ ಅಷ್ಟು ಆರೋಗ್ಯವಾಗಿ ಅಷ್ಟು ಚೆನ್ನಾಗಿ ಬಂದಿದೆ ಬೆಳೆ. ನಿಮ್ಗೆ ಎಲ್ಲೂ ಗ್ಯಾಪೇ ಕಾಣಲ್ಲ, 3 ಅಡಿ ಎಲ್ಲೈತಪ್ಪ ಸೆಂಟರ್ನಾಗ ಅಂತ ಹೇಳ್ಬಿಟ್ಟು.
ಹ್ಞೂ
ಅದಕ್ಕೆ ಆಗ್ಲೇ ಯಜಮಾನ್ರು ಹೇಳಿದ್ದು 4 ಅಡಿ ತಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿ. ಈಗ ನೋಡ್ರಿ, ಇಲ್ಲಿ ಏನು ಕೂಡಿದೆ, ಇದಕ್ಕೆಲ್ಲ ಸೂರ್ಯನ ಬೆಳಕು ಚೆನ್ನಾಗಿ ಬೀಳಲ್ಲ, ಗಾಳಿ ಬೆಳಕು ಆಡಲ್ಲ.
ಹಾಂ, ಭಾಳ
ಗಾಳಿ ಬೆಳಕು ಆಡ್ತು ಅಂದ್ರೆ ಇನ್ನೂ ಚೆನ್ನಾಗಿ ಬರೋದು ಇದು ಬದನೆ ಗಿಡ. ಈಗ ಏನೈತೆ ಇದಕ್ಕಿನ ಪರ್ಸೆಂಟೇಜ್ ಆಫ್ ಇಳುವರಿ ಚೆನ್ನಾಗಾಗೋದು. 4 ಅಡಿ ತಗೊಂಡ್ರೆ ಈ ಥರ ಚೆನ್ನಾಗಿ ಬಂದಾಗ ಚೆನ್ನಾಗಿ ಅಂತ ಅನ್ಸುತ್ತೆ. ಸಾಲಿಂದ ಸಾಲಿಗೆ 3 ಅಡಿ, ಗಿಡದಿಂದ ಗಿಡಕ್ಕೆ 2 ಅಡಿ ತಗೊಂಡಿದ್ದಾರೆ ಸ್ನೇಹಿತರೆ. ಆಲ್ರೆಡಿ ನಾನು ಯಜಮಾನರಲ್ಲಿ ಬದನೆಕಾಯಿ ಚೀಲ ಹೊಲಿಯುವಾಗ ಎಲ್ಲ ಮಾಹಿತಿ ತಗೊಂಡಿದ್ದೀನಿ. ಈ ಜಸ್ಟ್ ನಿಮಗೆ ಬದನೆಕಾಯಿ ಬೆಳೆ ಯಾವ ರೀತಿ ಅಂತ ತೋರಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಲಿಕ್ಕೆ ಬಂದೆ. ಓಕೆ, ನೆಕ್ಸ್ಟ್ ಈಗ ಇವೆಲ್ಲ ಬರ್ತಾವಲ್ಲ, ಇದು ಬರುತ್ತೆ, ಇದು ಬರುತ್ತೆ, ಈಗ ಅಡೆಗೆ ಇಲ್ಲೊಂದು ಐತೆ.
ಹಾಂ, ಇವೆಲ್ಲ ಬರ್ತವೆ. ಹಾಂ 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 ಹಾಂ, ಅವೆಲ್ಲ
ಇವೆಲ್ಲ ನೆಕ್ಸ್ಟ್ ಈಗ ಗ್ಯಾಪ್ ಇರುತ್ತಲ್ಲ, ಗ್ಯಾಪ್ನ ಬಂದ್ಬಿಡುತ್ತೆ.
ಗ್ಯಾಪ್ನಾಗ ಬಂದ್ಬಿಡ್ತವೆ. ಒಂದು ದಿನ 2 ದಿನ ಇದ್ಬಿಟ್ರೆ ಬರ್ತಾವೆ ಇವೆಲ್ಲ.
ಹಾಂ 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 ಹಾಂ, ಸರಿ ಸರಿ ಸರಿ, ಕಾಣುತ್ತೆ ಕಾಣುತ್ತೆ.
ಸಣ್ಣವಿದಾವಲ್ಲ ಹಂಗೆ ಬಿಟ್ಟರೆ ಮತ್ತೆ ಇನ್ನೊಂದು ದಿನ ಬಿಟ್ಟರೆ ಇವೆಲ್ಲ ಬರ್ತಿದಾವೆಲ್ಲ ಕಿತ್ತು ಬಿಡ್ಬೇಕು.
ಹ್ಞೂ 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 ಇದು ಬಕ್ಕೆಂಡು ಬಕ್ಕೆಂಡು ಹುಡಿಕೊಂಡು ಹುಡಿಕೊಂಡು ಕಿತ್ಕೋಬೇಕೇನಲ್ಲೇ?
ಹಾಂ, ಹಂಗೆ ಅವ್ರ ಹೆಣ್ಮಕ್ಳು ಹೋಗ್ಬಿಡ್ತಾರೆ ಸೆಂಟ್ರ್ನಾಗ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಅವ್ರಿಗೆ ಅಲ್ಲೇ ಗೊತ್ತಿರುತ್ತಲ್ಲ, ನೋಡ್ಕೊಂಡು ನೋಡ್ಕೊಂಡು ಕೈ ಆಡಿಸ್ಕೊಂತ ಕಿತ್ಕೊಂತ ಹೋಗ್ಬಿಡ್ತಾರೆ.
ಹಾಂ ಹಾಂ
ಓಕೆ, ಅರ್ಧಕ್ಕನ ಕಿತ್ತೀವಿ ಅಂದ್ರಲ್ಲ?
ಹಾಂ, ಅರ್ಧ ಗೊಂಬೆ ಐತಲ್ಲ, ಗೊಂಬೆಗೆಲ್ಲ
ಹಾಂ ಹಾಂ ಹಾಂ,
ಅಲ್ಲಿಂದ ಈ ಕಡೆ ನಾಳೆ.
ನಾಳೆ. Okay okay.
ಓಕೆನ್ರಾ?
ಸ್ನೇಹಿತರೆ ನೋಡ್ರಿ, ಇಲ್ಲ ಅಣ್ಣವರು ಮೆಣಸಿನ ಗಿಡ ಹಾಕಿದಾರೆ. ಮೆಣಸಿನ ಗಿಡ ಈ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಮುಟ್ರು ಜಾಸ್ತಿ ನೋಡಿ. ಅದರಲ್ಲೂ ಸೆಂಟ್ರ್ನಾಗೆ ಇದನ್ನ ಹಾಕೊಂಡಿದ್ದಾರೆ, ಏನೋ ಪಲಕ್ ಹಾಕೊಂಡಿದ್ದಾರೆ, ಅಲ್ಲೊಂದು ಸ್ವಲ್ಪ ಕೊತ್ತಂಬರಿ ಹಾಕೊಂಡಿದ್ದಾರೆ, ಅದಾದ್ಮೇಲೆ ಸಬ್ಬಕ್ಕಿ ಹಾಕೊಂಡಿದ್ದಾರೆ. ಮನೆಗೆ ಏನಾಗುತ್ತಾ ಅಷ್ಟನ್ನ ಸೊಪ್ಪು ತರಕಾರಿಗಳನ್ನ ಇಲ್ಲೇ ಬೆಳ್ಕೊಂತಾರೆ ನೋಡ್ರಿ. ಅಲ್ಲಿ ಪಲಕ್ ಹಾಕೊಂಡಿದ್ದಾರೆ. ಅಡಿಗೊಂದೊಂದು ಅಡಿಗೊಂದೊಂದು ಏನು ನೀರು ಬೀಳುತ್ತಾ ಅಲ್ಲಿಗೆ ಪಲಕ್ಕು ತರಕಾರಿ ಸೊಪ್ಪುಗಳನ್ನೆಲ್ಲ ಹಾಕೊಂಡಿದ್ದಾರೆ. ಮೆಣಸಿನ ಗಿಡ ನಿಮಗೆ ಗೊತ್ತಿರಂಗೆ ನಾರ್ಮಲಾಗಿ ಈ ಟೈಮಲ್ಲಿ ಮುಟ್ರು ಜಾಸ್ತಿ ಇರುತ್ತೆ. ಮೆಣಸಿನ ಗಿಡ ಅಷ್ಟಕ್ಕೊಂದು ಚೆನ್ನಾಗಿ ಕಾಣ್ತಿಲ್ಲ. ಓಕೆ ಅಣ್ಣಾರೇ, ಇಲ್ಲಿವರೆಗೂ ನೀವು ಈ ಬದನೆಕಾಯಿ ಯಾವ ರೀತಿ ಬೆಳಿತೀರ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗ್ ಇಂದ A to Z ತುಂಬಾ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ.
ಹಾಂ
ಈಗ ಪ್ರೆಸೆಂಟ್ ಯಾವುದೇ ತರಕಾರಿ ಬೆಳೆಗೂ ರೇಟ್ ಇಲ್ಲ, ಹಾಗೆ ಬದನೆಕಾಯಿಗೂ ರೇಟ್ ಇಲ್ಲ.
ಹ್ಞೂ
ಬಟ್ ನೀವು ಏನಪ್ಪಾ ಅಂದ್ರೆ ಇಳುವರಿ ಚೆನ್ನಾಗಿ ಬಂದಿರೋದ್ರಿಂದ ಅಲ್ಲಿ 600 ರೂಪಾಯಿ ಸಿಗೋ ಬದಲು ಈ ಡಬಲ್ ಇಳುವರಿ ಬಂದಿರೋದ್ರಿಂದ ಸ್ವಲ್ಪ ವರ್ಕೌಟ್ ಆಗುತ್ತೆ ಅಂತೇಳಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ರ ಅದೇ ಧೈರ್ಯದ ಮೇಲೆ.
ಹಾಂ ಹಾಂ ಹಾಂ, ಅದೇ ಧೈರ್ಯ. ಹಾಂ
ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ.
ಹಾಂ.
ನಮಸ್ಕಾರ ಅಣ್ಣಾರೇ.